ಇತ್ತೀಚೆಗೆ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಗ್ರಾಮೀಣ ಭಾಗದ ಜನರು ಶಿಕ್ಷಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸುವಂತಿದೆ. ಸ್ವಸ್ಥ ಸಮಾಜಕ್ಕೆ ಶಿಕ್ಷಣವೇ ಬುನಾದಿ ಎನ್ನುವ ಅರಿವು ಜನರಲ್ಲಿ ಮೂಡ್ತಾ ಇರೋದು ಆಶಾವಾದದ ಬೆಳವಣಿಗೆ. ಇದಕ್ಕೆ ತಕ್ಕಂತೆ ಇತ್ತೀಚೆಗೆ ಊರಿನ ಜನರು ಮತ್ತು ಹಳೆಯ ವಿದ್ಯಾರ್ಥಿಗಳು ಸೇರ್ಕೊಂಡು ಸರ್ಕಾರಿ ಶಾಲೆಯನ್ನ ಪುನರುಜ್ಜೀವನಗೊಳಿಸಿರೋದು, ಬೇಕಾದ ಮೂಲ ಸೌಕರ್ಯದ ವ್ಯವಸ್ಥೆಯನ್ನ ಕಲ್ಪಿಸಿಕೊಡೋದು ಇತ್ಯಾದಿ ಸುದ್ದಿಗಳನ್ನ ಕೇಳ್ತಾ ಬಂದಿದ್ದೀವಿ. ಇವುಗಳ ಜೊತೆಗೆ ಸೇರ್ಕೊಂಡಂತೆ ಇಲ್ಲೊಬ್ಬರು ಪ್ರಗತಿಪರ ರೈತರು ತಮ್ಮ ಊರಿನ ಮಕ್ಕಳು ಉತ್ತಮ ಗುಣಮಟ್ಟದ ಶಿಕ್ಷಣದಿಂದ ವಂಚಿತರಾಗಬಾರದು ಅಂತ ಶಾಲೆಯ ಕಟ್ಟಡ ನವೀಕರಣಕ್ಕೆ ಕೈಜೋಡಿಸಿ ಸರ್ಕಾರಿ ಶಾಲೆಯ ಪುನರುಜ್ಜೀವನಕ್ಕೆ ಕಾರಣರಾಗಿದ್ದಾರೆ. ತುಮಕೂರಿನ ಗುಬ್ಬಿ ತಾಲೂಕಿನ ಚಿಕ್ಕ ಚಂಗಾವಿ ಗ್ರಾಮದ ಪ್ರಗತಿಪರ ರೈತ ಸಿ.ಕೆ. ಪ್ರಕಾಶ್ ಅವರು ಚಂಗಾವಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯನ್ನ ಅಭಿವೃದ್ಧಿಗೊಳಿಸುವ ಪ್ರಕ್ರಿಯೆಯಲ್ಲಿ ಮುಂದಾಳತ್ವವನ್ನು ವಹಿಸಿದ್ದಾರೆ. ಇವರ ಈ ಕಾರ್ಯಕ್ಕೆ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಕೈಜೋಡಿಸಿದ್ದಾರೆ.
ಹಳ್ಳಿನಲ್ಲಿ ಶಿಕ್ಷಣ ವಂಚಿತರಾದಂಥ ಕಾಲ ಸಾಕಷ್ಟು ಬಂದಿದೆ. ಸರ್ಕಾರಿ ಶಾಲೆ ಮುಚ್ಚ ಹಂತಕ್ಕೆ ಹೋಗಿತ್ತು. ಈ ಶಾಲೆಯೂ ಸಹ ಮುಚ್ಚಿದರು. ಆದರೆ ನಾವು ನಮ್ಮ ಹಳೆ ವಿದ್ಯಾರ್ಥಿಗಳು ನಾವೆಲ್ಲ ಸೇರಿ, ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಈ ಸರಿ ಒಂದು ಹೊಸ ಶಾಲೆಯನ್ನು ಕಟ್ಟಿಸಿದ್ದೀವಿ. ಏಕೆ ನಮ್ಮ ಊರಿನ ಶಾಲೆ, ನಮ್ಮ ಮಕ್ಕಳು ನಮ್ಮ ವಿದ್ಯಾಭ್ಯಾಸ ಚೆನ್ನಾಗಿ ಕಲಿಬೇಕು, ನಮ್ಮಿಂದ ಮುಂದೆ ಒಳ್ಳೆಯ ವಿದ್ಯಾವಂತರಾಗಬೇಕು, ಅವರು ಅಧಿಕಾರಿಗಳ ಮಟ್ಟಕ್ಕೆ ಬೆಳೀಲಿ ಅಂತ ಶಿಕ್ಷಣದಲ್ಲಿ ಯಾವುದೇ ವಂಚಿತರಾಗಬಾರ್ದು ನಮ್ಮ ಊರು ಅಂತ ನಾವು ಮಾಡಿದ್ದೀವಿ. ಈಗ ಶಾಲೆ ಕಟ್ಟಿಸಿ ಇವತ್ತು ಆ ಒಂದು ಆಟೋನೂ ಬಿಟ್ಟಿದ್ದೀವಿ. ಎಲ್ಲ ನಮ್ಮ ಸುತ್ತಮುತ್ತಲ ಆಟೋಕ್ಕೆ ಹೋಗುತ್ತೆ. ಆಟೋ ಸಂಜೆ ಬೆಳಗ್ಗೆ ಸರ್ಕಾರಿ ಪ್ರೈವೇಟ್ ಕಾನ್ವೆಂಟ್ ಏನಿದೆ ಆ ಥರ ಕರ್ಕೊಂಬಂದು ಬಿಡೋ ಥರ ಮಾಡಿದ್ದೀವಿ. ಮುಂದೂ ಸಹ ಕಾನ್ವೆಂಟ್ ಮಾಡ್ತೀವಿ. ಅದಕ್ಕೆ ನಮ್ಮ BO ಸಾಹೇಬ್ರಿಗೂ ಹೇಳಿದ್ದೀವಿ. ಅವರು ಮುಂದೆ ಕೊಟ್ಟರೆ ಮುಂದೂ ಸಹ ನಾವು ದೊಡ್ಡ ನಮ್ಮ ಆಸೆ ಆಳ್ವಾಸು ಮತ್ತು ವರಿನೂ ಈ ಥರ ಇದೆ, ಆ ಥರನೇ ನಮ್ಮ ಶಿಕ್ಷಣ ಮಾಡಬೇಕು ಅಂತಲೂ ನಮ್ಗೆ ಆಸೆ ಇದೆ.
ಅಲ್ಲ ಸರ್, ಯಾಕೆ ಇದೆಲ್ಲ ಬಿಲ್ಡಿಂಗ್ ಎಲ್ಲ ಕಟ್ಟಿಸ್ಬೇಕು ಅಂತ ಅನ್ನಿಸ್ತು?
ಬಿಲ್ಡಿಂಗು ಅಂದರೆ ಬಿಲ್ಡಿಂಗ್ ಶಿಥಿಲವಾಗಿತ್ತು, ಸರ್ಕಾರ ಕಟ್ಟಲಿಲ್ಲ, ಮುಚ್ಚೋಗ್ಬಿಟ್ಟು ಶಾಲೆ ಅಲ್ಲಿ ಬೇರೆ ಕಡೆಗೆ ಬರೆದಿದ್ರು. ನಾವೆಲ್ಲ ಹೋರಾಡಿ ಶಾಲೆ ಇಲ್ಲೇ ಉಳಿಸ್ಕೊಂಡು ತಿರ್ಗಾ ನಾವು BO ಸಾಹೇಬ್ರಿಗೆಲ್ಲ ಹೇಳಿ ನಾವು ಮಾಸ್ಟ್ರುಗಳ್ನೆಲ್ಲ ಹಾಕ್ಸಿ ನಾವು ಶಾಲೆ ಉಳಿಸ್ಕೊಂಡಿದ್ದಕ್ಕೆ ನಾವು ಏನಾದ್ರು ಒಂದು ಮಾಡಬೇಕಲ್ಲ, ಶಿಥಿಲ ಆಗಿತ್ತು, ಇದ್ದೇ ಕಟ್ಟಡ ಬಿದ್ದೋಗ್ಬಿಟ್ಟಿತ್ತು, ಅದನ್ನು ಕಟ್ಟಿದ್ದೀವಿ ಅಷ್ಟೆ. ಈ ಇಲ್ಲಿ ಬುಕ್ಸಾಗರ, ಬೆಟ್ಟಪ್ಪನಪಾಳ್ಯ, ಚಿಕ್ಕಚಂಗಾವಿ, ನಮ್ಮ ಹಟ್ಟಿ ಮತ್ತು ಮಲಪನಹಳ್ಳಿ ಎಲ್ಲ ಊರಿಂದ ಬರ್ತದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದರೆ ನಂದಿನಿ.
ಸರ್, ಇದು ಶಾಲೆ ಕಟ್ಟಿರೋದ್ರಿಂದ ಭಾಳ ಅನುಕೂಲ ಆಗಿದೆ. ಆಮೇಲೆ ಇವರು ಸ್ವಂತ ದುಡ್ಡಿಂದಲೇ ಕಟ್ಟಿರೋದು. ಬೇರೆ ಜನಗಳೆಲ್ಲ ಬೇರೆ ರೀತಿ ಸಹಾಯ ಮಾಡಿದ್ದಾರೆ. ಸಹಾಯ ಮಾಡಿದರು ಇವರು ಶಾಲೆಗೆ ಪೂರ್ತಿ ದುಡ್ಡು ಹಾಕಿರೋದು ನಮ್ಮ ಪ್ರಕಾಶಣ್ಣರೇ. ಇವರು ಕೃಷಿ ಮಾಡಿ ಕೃಷಿಯಲ್ಲೇ ಮುಂದುವರೆದು ರೈತರಿಗೂ ನೆರವಾಗಿದ್ದಾರೆ. ಅದೇ ರೀತಿ ಶಾಲೆ ಕಟ್ಟಿ ಬಡ ಮಕ್ಕಳಿಗೆ ಒಂದು ಅನುಕೂಲ ಆಗಲಿ ಅಂದ್ಬಿಟ್ಟು ಬೇರೆ ಊರುಗಳಿಂದನೂ ಈ ಆಟೋ ಕಳಿಸಿ, ಇಲ್ಲಿ ಚಿಕ್ಕಚಂಗಾವಿ ಕಟ್ಟಿ ಕಾಲೋನಿ ಇದೆ, ಆ ಕಾಲೋನಿಂದನ ಬೆಳಿಗ್ಗೆ ಸಂಜೆ ಆಟೋ ಕಳಿಸ್ತಾ ಇದ್ದಾರೆ. ಆಟೋ ಕಳಿಸಿ ಬೆಳಿಗ್ಗೆ ಸಂಜೆ ಹುಡುಗರನ್ನ ಕರ್ಕೊಂಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದು ದುಡ್ಡೆಲ್ಲ ಇವರೇ ಕೊಡ್ತಾಯಿದ್ದಾರೆ. ಹಂಗಾಗಿ ಹಳ್ಳೀಲಿ ಇವತ್ತು ಶಾಲೆ ಉಳಿಬೇಕು. ಶಾಲೆ ಉಳಿಬೇಕು ಅಂದರೆ ಸರ್ಕಾರನೂ ಸ್ವಲ್ಪ ಹಳ್ಳಿ ಶಾಲೆಗಳ ಬಗ್ಗೆ ಗಮನ ಹರಿಸ್ಬೇಕು. ಏನು ಕಾನ್ವೆಂಟ್ಗಳು ಮಾಡಿದ್ದಾರೆ ಅಂದರೆ ಕಾನ್ವೆಂಟ್ಗಳಲ್ಲಿ ಹೆಂಗಾಗಿದೆ ಅಂತಂದರೆ ಎಲ್ಲ ದುಡ್ಡಿರೋರೆ ಕಾನ್ವೆಂಟ್ಗಳು ಮಾಡಿರೋರು. ಹಂಗಾಗಿ ಇವರು ಸರ್ಕಾರ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಈ ಹಳ್ಳಿ ಕೈ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಸ್ವಲ್ಪ ಏನು ಮಾಡಬೇಕು ಅಂತಂದ್ರೆ ಅವರು ಈ ಜಾಸ್ತಿ ಇಂಗ್ಲೀಷ್ಗೆ ಸ್ವಲ್ಪ ಒತ್ತು ಕೊಡಬೇಕು. ಇವತ್ತು ಬೇಕಾದ್ರೆ ಇಂಗ್ಲೀಷು, ಕನ್ನಡದ ಇರಬೇಕು, ಕನ್ನಡ ಇದ್ದರೂ ಅದು ಇಂಗ್ಲೀಷು ಬೇಕು. ಹಂಗಾಗಿ ಇವತ್ತು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಇಂಗ್ಲೀಷು ಒತ್ತು ಕೊಟ್ಟು ಮಾಡಿದರೆ ಇವತ್ತು ಎಲ್ಲ ಮಕ್ಕಳು ಇಲ್ಲೇ ಸೇರಿಸ್ತಾ ಇದ್ದಾರೆ. ಹಂಗಾಗಿ ಇವತ್ತು ಸರ್ಕಾರನೂ ಸ್ವಲ್ಪ ಗೌರ್ಮೆಂಟ್ ಸ್ಕೂಲ್ಗಳ ಕಡೆ ಗಮನ ಕೊಡಬೇಕು ಸರ್.
ಚಿಕ್ಕಚಂಗಾವಿ ಸುತ್ತಲಿನ ಗ್ರಾಮಗಳಾದ ಬ್ಯಾಟಪ್ಪನಪಾಳ್ಯ, ಬುಕ್ಕಸಾಗರ, ಅಗ್ರಹಾರ ಹೀಗೆ ಅನೇಕ ಗ್ರಾಮದ ಮಕ್ಕಳು ಇಲ್ಲಿನ ಶಾಲೆಯ ಮೇಲೆ ಅವಲಂಬಿತರಾಗಿದ್ರು. ಹಳೆ ಶಾಲಾ ಕಟ್ಟಡ ಶಿಥಿಲಾವಸ್ಥೆಯಲ್ಲಿತ್ತು ಹಾಗೂ ಕೊಠಡಿಗಳ ಕೊರತೆಯೂ ಸಹ ಇತ್ತು. ಇದನ್ನ ಗಮನಿಸಿದ ಪ್ರಕಾಶ್ ಅವರು ಮೊದಲಿಗೆ ತಾವೇ 15 ಲಕ್ಷ ರೂಪಾಯಿ ವ್ಯಯ ಮಾಡಿ ಕೊಠಡಿಗಳನ್ನ ನಿರ್ಮಿಸಿದ್ರು. ಇದರಿಂದ ಉತ್ತೇಜಿತರಾದ ಹಳೆಯ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಇವರ ಜೊತೆ ಕೈ ಜೋಡಿಸಿದ್ರು. ಪ್ರಸ್ತುತ 60 ವರ್ಷ ಇತಿಹಾಸವುಳ್ಳ ಈ ಶಾಲೆ ಹೊಸ ಸುಸಜ್ಜಿತ ಕೊಠಡಿಗಳೊಂದಿಗೆ ನಿರ್ಮಾಣ ಆಗಿದೆ. ಇಷ್ಟಕ್ಕೆ ಸುಮ್ಮನಾಗದ ಇವರು ಶಾಲೆಗೆ ಕಂಪ್ಯೂಟರ್ಗಳನ್ನು ಕೂಡ ಕೊಡಿಸಿದ್ದಾರೆ. ಆ ಮೂಲಕ ಮಕ್ಕಳಿಗೆ ಅತ್ಯಾಧುನಿಕ ಶಿಕ್ಷಣ ಸಿಗೋ ಕಡೆ ಒತ್ತು ನೀಡಿದ್ದಾರೆ. ಅಷ್ಟೇ ಅಲ್ಲದೆ ದೂರದಿಂದ ಬರುವ ಮಕ್ಕಳಿಗೆ ಆಟೋ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ.
ನಾನು ಇಲ್ಲಿ ನಿಯೋಜಿತ ಶಿಕ್ಷಕಿಯಾಗಿ ಕಳೆದ 2 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ಈ ಶಾಲೆ ಮುಂಚೆ ನಾನು ಬಂದಾಗ ಅತ್ಯಂತ ಏನು ಅಂತಹ ಕೊಠಡಿ ಏನು ಗುಣಮಟ್ಟದಲ್ಲಿ ಇರಲಿಲ್ಲ. ಈ ಊರಿನವರಾದಂತಹ ಗ್ರಾಮದ ರೈತರಾದಂತಹ ಪ್ರಕಾಶ್ ಸರ್ ಅವರು ಒಂದು ಸುಸಜ್ಜಿತವಾದ ಕೊಠಡಿಗಳನ್ನು ಕಟ್ಟಿಸ್ಕೊಟ್ಟಿದ್ದಾರೆ. ಹಾಗೆಯೇ ಶಾಲೆಗೆ ಬೇಕಾದಂತಹ ಕಂಪ್ಯೂಟರ್ ಮತ್ತು ಮುಂತಾದ ವಸ್ತುಗಳನ್ನು ನೀಡಿದ್ದಾರೆ. ಅವ್ರಿಗೆ ನಮ್ಮ ಶಾಲಾ ಪರವಾಗಿ, ಶಿಕ್ಷಕರ ಪರವಾಗಿ, ಇಲಾಖೆ ಪರವಾಗಿ, ಎಲ್ರಿಗೂ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಆಮೇಲೆ ಅವರ ಹೆಸರಲ್ಲೇ ಇರೋ ಹಾಗೆ ಪ್ರಕಾಶ್ ಅವರು ಈ ಶಾಲೆಗೆ ಪ್ರಕಾಶವಾಗಿ ಬೆಳಕನ್ನು ನೀಡಿದ್ದಾರೆ ಅಂತಲೇ ಹೇಳ್ತೀನಿ. ಧನ್ಯವಾದಗಳು.
ಮಕ್ಕಳಿಗೆಲ್ಲ ಯಾವ ರೀತಿ ಬೋಧನೆ ಎಲ್ಲ ಮಾಡ್ತೀರಾ?
ಮಕ್ಕಳಿಗೆ ಇಲ್ಲಿ ಅವರು ಕಂಪ್ಯೂಟರ್ ನೀಡಿರೋದ್ರಿಂದ ಕಂಪ್ಯೂಟರ್ ಶಿಕ್ಷಣವನ್ನು ನೀಡ್ತಾ ಇದ್ದೇವೆ. ಮತ್ತು ಹಾಗೆಯೇ ಮಕ್ಕಳು ದಾಖಲಾತಿ ಹೆಚ್ಚಿಸೋ ಸಲುವಾಗಿ ಇಂಗ್ಲೀಷ್ ಶಿಕ್ಷಣವನ್ನು ಹೆಚ್ಚು ಒತ್ತು ಕೊಟ್ಟು ಕಲಿಸ್ತಾ ಇದ್ದೇವೆ. ಆಮೇಲೆ ಮಕ್ಕಳಿಗೆ ಇತರ ಸೌಲಭ್ಯಗಳನ್ನು ಪ್ರಕಾಶ್ ಸರ್ ಅವರು ಆಟೋ ವ್ಯವಸ್ಥೆ ಮುಂತಾದ ಸೌಲಭ್ಯಗಳನ್ನು ಶಾಲಾ ದಾಖಲಾತಿ ಹೆಚ್ಚಿಸೋದಕ್ಕೆ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ದೇವರು ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಎಲ್ಲರ ಪರವಾಗಿ ಕೇಳ್ಕೊತೇವೆ.
16 ಮಕ್ಕಳಿದ್ದಾರೆ ಟೋಟಲು. ಇದು ಪಕ್ಕದ ಬುಕ್ಸಾಗರದಿಂದ ಬರ್ತಾರೆ.
ಮತ್ತು ಇಲ್ಲಿ ಇದೇ ಊರಿಂದ ಮಕ್ಕಳು ಬರ್ತವೆ. ಆಟೋ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ ಪ್ರಕಾಶ್ ಸರ್ ಅವರು. ಪ್ರತಿ ತಿಂಗಳು ಏನೋ ಅವ್ರಿಗೆ ಅಮೌಂಟನ್ನು ಕೊಟ್ಟು ಮಕ್ಕಳಿಗೆ ಆಟೋ ವ್ಯವಸ್ಥೆ ಮಾಡಿದ್ದಾರೆ. ಸುಮಾರು ಅಲ್ಲಿ 6-7 ವರ್ಷದಿಂದನೂ ಕೂಡ ಮಕ್ಕಳು ಆಟೋದಲ್ಲೇ ಬರ್ತಾಯಿರೋದು. ಈ ವರ್ಷ ನಾವು ಇಂಗ್ಲೀಷು ಚೆನ್ನಾಗಿ ಕಲಿಸ್ಬೇಕು ಅಂತೇಳಿ ಪ್ರಯತ್ನ ಪಡ್ತಾಯಿದ್ದೀವಿ. ಮಕ್ಕಳು ಚೆನ್ನಾಗಿ ಕಲಿತಾ ಇದ್ದಾರೆ, ಚೆನ್ನಾಗಿ ಓದ್ತಾ ಇದ್ದಾರೆ ಮಕ್ಕಳು. ಶಾಲೆ ವಾತಾವರಣ ತುಂಬ ಚೆನ್ನಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.